ಮತ್ತೇನಾತ್ಲಿ ನಿನಗ?
ಏನಾಗ್ಬೇಕ್ರಿ? ನಮ್ಮ ಕ್ವಾಣಿ ನೋಡಿ ಹೆಂಗೈತಿ ಇದು, ಒಂದು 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 ಇದು ಗತಿ ಇಲ್ಲ. ಈ ನಮ್ನಿ ಬಿದ್ದಿರ್ತೇವೆ ನಾವು. ಅವ್ರ ಕ್ವಾಣಿ ನೋಡಿರ್ನ ಹೆಂಗಾಗೈತೆ ಅಂತೇಳಿ. ಏನ್ ಹಂಗ ಏ ಮರ ಮಾರದದು ಅರಮನೆ ಆದಂಗೆ ಮಾಡ್ಕೊಂಡಾಳ ಅದನ್ನ. ಅವು ಏನು ಸುಡ್ಗಾಡ್ ಫೋನ್ಯಾಗ ಆರ್ಡರ್ ಮಾಡಿ ತರಿಸಿ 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 ಒಂದ ಎರಡ ಅವನ್ನೆಲ್ಲ ಮಾಡ್ಕೊಂಡಿರೋದು. ಹ್ಮ್, ನಮ್ಮ ಹಣೆ ಬರಕವೆಲ್ಲ ಎಲ್ಲೈತ್ ಬಿಡು, ಅಲ್ಲ ಹೋಲ್ ಬಿಡು ಹಾಳಾಗಿ ಅಂತೇಳಿ ಬಿಟ್ಟೆ ನಾನು ಕೈ ಎಲ್ಲದಕ್ಕೂ.
ಹೊಸ್ದಾಗಿ ಲಗ್ನ ಆಗ್ಯಾವು, ಏನ್ ಅವನ್ ಮಾಡ್ಕೋತ ಬಿಡು ಹೋಗ್ಲಿ. ಯಾಕಟ್ ಎಲ್ಲದು ಗಂಭೀರವಾಗಿ ತಗೋತಿ? ತಲೆ ಕೆಡಿಸ್ಕೊಬೇಡ, ಸುಮ್ಕಿರು ಹೋಗ್ಲಿ.
ಕೈಯೇ ಬಿಟ್ಟನಲ್ಲ, ಬಂದು ಇಲ್ಲಿ ಕುಂತ್ರು ನೀವ ಬಂದಿರಿ ಮಾತಾಡಕ.
ಮಾತಾಡಕ್ ಬಂದಿದ್ದ ಆತ್ಲಿ, ನೀನ್ ಇಲ್ಲಿ ಬಂದು ಕೂತಿಯಲ್ಲ ಈಗ ಹೇಳ, ಕೆಲಸ ಬಕ್ಷಿ ಏನಿಲ್ಲ ಇಲ್ಲನ? ಇಲ್ಲಿ ಬಂದು ಕೂತ್ ಬಿಟ್ರೆ ಆಯ್ತು ಅವನ್ ಎಲ್ಲ ಕೆಲಸ.
ರೀ ಅಕ್ ಬಂದಾಳಲ್ಲ ಊರಿಂದ ಮಿಟಕ್ಲಾಡಿ ಮಾಡ್ಕೊಲಿ ಸುಮ್ಮನಿರಿ. ಇಷ್ಟು ದಿನ ನಾ ಮಾಡಿದ್ದಲ್ಲನ, ಆಹಾ ಏನು ನಾನೇ ಮಾಡ್ಬೇಕನ? ಹ್ಞೂ ನಾನು ಇವತ್ತೊಂಚೂರು ಇಲ್ಲೇ ಕುಂದ್ರಕ್ಕೆ, ನನ್ನ ಕೈಲಿ ಆ ಈ ಕೆಲಸ ಮಾಡೋಕ್ಕಾಗಲ್ಲ, ತಲೆ ಹೊಡ್ಯಾಕತ್ತಂತ ಬಂದು ಕುಂತೇನಿ. ಸುಮ್ಮನೆ ಬಾಯಿ ಮುಚ್ಕೊಂಡಿರ್ರಿ, ಮಾಡ್ಕೊಲಿ. ಎಲ್ಲ ಏನು ನಾನೇ ಮಾಡಿ ಊರ್ಗೂಡ್ಸ್ಬೇಕಂತ ಏನಿಲ್ಲ. ಆರಾಮ್ ಗಂಡನ ಜೊತೆಗೆ ಹತ್ತು ಹನ್ನೆರಡು ದಿನ ಸುತ್ತಾಕತಿ, ಅಡಿಗೆ ಮನೆ ಮಾಡೋಕ್ಕಾಗಲ್ಲನ, ಎಲ್ಲ ಮಾಡ್ತಾಳ, ಬಾಯಿ ಮುಚ್ಕೊಂಡಿರ್ರಿ ನೀವು. ಅಲ್ಲ ನೀವು ನೋಡಿದ್ರೇನ ಹೋಗುವ ಹೊತ್ನ್ಯಾಗ ಒಂದ ಬಸ್ಕಿಟ್ ಹೋದಾಳ, ತಂದೊಂದು ಗಂಡಂದು ಅಂತ ಅಂತೇಳಿ ಹೋದ್ರ ಬರುವ ಹೊತ್ನ್ಯಾಗ ನಾಲ್ಕು ತಂದಾಳ, ನಾಲ್ಕು ಬಸ್ಕಿಟ್. ಏ ನನಗನ್ಸ ಮಟ್ಟಿಗೆ ಅವರಪ್ಪ ಅವ್ರು ಹೋಗಿ ಈಡ ಏನಾರ ಇಡಗಣ್ಣಿ ಹೊತ್ಕೊಂಡ್ ಬಂದಿರ್ಬೇಕು. ಅಲ್ಲಿ ಏನಾರ ಹೊತ್ತತ್ಕೊಂಡು ಹೊತ್ತತ್ಕೊಂಡು ಹೊತ್ತಾಗ ಇಲ್ಲಿ ನೋಡ್ರಿ, ಏನಾರ ಅವರಪ್ಪ ಅವರು ಕೊಡಾಕತ್ರ ಹೊಳ್ಳಿ ನೋಡಕ್ ಹೋಗ್ಬೇಡ್ರಿ, ನಮಗೆ ಕೊಟ್ರೆ ಇಸ್ಕೊಳಕ್ಕೆ ಹೋಗ್ಬೇಡ್ರಿ. ಹೇಳಕತ್ತೀನಿ ಕೇಳ್ರಿ. ಹಾಂ ಖಾಲಿ ಪೀಲಿ ಅವ್ರ ಅಪ್ಪ ಅವ್ರು ಹೋಗೊಂತಾರ ನಮಗೊಂಥರ ತಂದಂದ್ರ ನಾವೇ ಕಿಸ್ಕೋಬೇಕು ಹೌದಿಲ್ಲ? ಅಲ್ಲ ಆಕಿನ್ ನಮಗೇನು ತಂದಿರ್ತಾಳ ಅನ್ನೋದು ನನಗೆ ನಮಗಿನ ಇಲ್ಲ ಬಿಡು, ನಮ್ಗೇನು ತರಲ್ಲ ತಂದ್ರೆ ಅವ್ರ ಅತ್ತೆ ಅವ್ವಾಗ ಅವ್ರ ಅಪ್ಪಗ ಭಾಳ ಅಂದ್ರೆ ನಮ್ಮ ಮನೆ ಮುದುಕಿ ಐತಲ್ಲ ಇದು, ಇದು ಕೊಟ್ಟು ಏನಾರ ತಂದಿರ್ತಾಳ. ಇಲ್ಲ ತಂದ್ರೆ ಶಿವಲಿಂಗಗ ಅವ್ರ ಅಕ್ಕನೇ ಭಾಳ ಜೀವಲ್ಲ, ಹ್ಞೂ ನಿಮ್ಮ ತಂಗಿಗೆ ಏನಾರ ತೊಗೊಂಬಂದಿರ್ತಾರ ಅಷ್ಟೇ, ತಂಗಿ ತಂಗಿ ಮಗ್ಗ ಅಂತೇಳಿ ನಮ್ಗೇನು ತಂದಿರ್ತಾರ?
ಏನಾರ ತಂದಿರ್ಬೇಕು ಬಿಡು ಹೋಗ್ಲಿ. ಆ ಏನಾರ ಚಂದ ಕಂಡಿದ್ದು ಒಂದೆರಡು ಹಿಡ್ಕೊಂಡ್ ಬಂದಿರ್ಬೇಕು, ಬಿಟ್ಬಿಡು ಹೋಗ್ಲಿ, ತಲಿ ಯಾಕೆ ಕೆಡ್ಸ್ಕೊತಿ?
ತಲೆ ಅದಕ್ಕಲ್ಲಿ ಕೆಟ್ಟಿದ್ದ ಏನ ಅಕ್ಕಿ ಎಲ್ಲ ಗುಡಿಗುಂಡಾರ ನೋಡಿ ಬಂದ್ಲ, ನಾವು ನೋಡೋದು ಬೇಡನ, ನಾವು ಹೋಗುನ್ ಈಗ, ನಮ್ಗದೆಲ್ಲ ಗೊತ್ತಿಲ್ಲ ಈಗ. ಹಾ ನಾವು ಇದ ವಾರದಾಗ ಹೊಂಟ ಬಿಡ್ದ ಈಗ. ನೀವು ಹೋಗಿ ನಿಮ್ಮ ಹೋಗಿ ಹೇಳ್ರಿ, ನಾವು ಊರಿಗೆ ಹೋಗಿ ಬರ್ತೇವಿ, ಗುಡಿ ಗುಂಡಾರ ನೋಡಿ ಬರೋರ ಅಂತ ಹೇಳ್ರಿ.
ಅಲ್ಲಲ್ಲಿ ಅವು ಏನೋ ವಯಸ್ಸಿನ ಹೋಗ್ಯಾವು ಬಂದಾವು, ನಮ್ಗೆ ಎದಕ್ ಬೇಕು ಹಳ್ಯಾ ಬಂದ ಹೊತ್ನ್ಯಾಗ?
ಅಯ್ಯೋ ದೇವ್ರೆ, ಏನ್ ಮುಗ್ದ ಹೋತನ್ರಿ ಗುಡಿ ಗುಂಡಾರ ನೋಡಕ್ ವಯಸ್ಸು ಎಂತದ್ರಿ? ಯಾವ ವಯಸ್ಸಿನಾಗಾದ್ರೂ ನೋಡ್ಬೋದು ಗುಡಿ ಗುಂಡಾರ ಆತ. ಆಮೇಲೆ ಗುಡಿಗೆ ಗುಂಡಾರ್ಕ ಹೋಗೋದೆಲ್ಲ ವಯಸ್ಸಾದ್ಮೇಲೆ. ಸುಮ್ಮನೆ ನನಗೆ ತಲೆ ಹಾಪ್ ಮಾಡಕ್ ಹೋಗ್ಬೇಡ್ರಿ, ನಾನು ಒಟ್ಟು ಏನಾರ ನೋಡ್ತೇನ್ರಿ, ಯಾಕಂಗ್ ಮಾಡ್ತೀರಿ? ಆಕಿಗೆಲ್ಲ ಹೋಗಿ ಬಂದು ಹೇಳ್ತಿರ್ತಾಳೆ ಈಗ, ಅದು ಹಂಗಿತ್ತು ಇದು ಹಿಂಗಿತ್ತು ಭಾಳ ಚಂದಿತ್ತು.
ಹ್ಮ್, ಆಯ್ತು ಬಿಡು, ನೀನು ಹೇಳು. ಆ, ನಾವು ಅದನ್ನ ತಿಂದ್ವಿ ಇದನ್ನ ತಿಂದ್ವಿ, ಏನಾರ ಒಂದ್ ನೆನಪಾಗಿದ್ ಹೇಳು.
ಹ್ಞೂ ಹ್ಞೂ ನನಗೆ ಹೇಳೋದು ಕೇಳೋದೆಲ್ಲ ಏನಿಲ್ಲ, ನಾವು ಹೋಗಿ ಬರ್ಬೇಕಟ್ಟೆ. ಏನು ಹೇಳ್ಬೇಕು? ಸಗಣಿ ಬಡದೆ, ಬಚ್ಚಲ ತಿಕ್ಕಿದೆ, ಭಾಂಡೆ ತಿಕ್ಕಿದೆ, ಕಸ ಹೊಡೆದು ಕಲ್ಲು ಒರೆಸಿದೆ, ಹಾಂ ಮತ್ತೆ ರಾತ್ರಿ ಆತು ಊಟ ಮಾಡಿ ಮಕ್ಕೊಂಡೆ, ಇದನ್ನ ಹೇಳ್ಬೇಕನ? ಹೊಳ್ಳ ಬಳ್ಳ.
ಅಕ್ಕ ಹ್ಞೂ ಬಂದ್ಲು ಮಳ್ಳಿ. ಏನಾರ ಕೆಲಸ ಆಗ್ಬೇಕಾಗೈತಿ, ಅದಕ್ಕೆ ಕೆಲಸ ಮಾಡಕ್ಕೆ ಕರಿಯಾಕತ್ಲ ಏನೋ ನನ್ನ. ನಾನಂದ್ರೂ ಹೋಗೋದಿಲ್ಲ, ನೀವೇನಾರ ಹೋಗುವಂತಂದ್ರ ಅಂದ್ರೆ ನೋಡು ಮತ್ತೆ ತಲೆ ಹೊಡ್ಯಾಕತ್ತಂತೀನಿ, ಸುಮ್ಮನೆ ಇರ್ರಿ.
ಬಾರ್ವಾ ಒಳಗ್ ಬಾ, ಇಲ್ಲೇ ಕುಂತಿದ್ವಿ ಹಂಗ.
ಅಕ್ಕ ಹೊರಗೆ ಬರ್ರಿ, ಅಲ್ಲಿ ಎಲ್ಲಾರು ಕುಂತೇವಿ. ಯಾಕ ನನ್ಗೆ ಯಾಕ ತಲೆ ಭಾಳ ಹೊಡ್ಯಾಕತ್ತೈತವ, ಅದಕ್ಕೆ ಒಂಚೂರು ಕುಂತಾನಿ. ಅಲ್ಲ ಅಕ್ಕ, ಅದು ಊರಿಗೆ ಹೋಗಿದ್ವಲ್ಲ, ಏನೇನೋ ತೊಗೊಂಬಂದಿದ್ವಿ, ಅದಕ್ಕೆ ಎಲ್ಲರಿಗೂ ಕೊಡೋಣ ಅಂತೇಳಿ ಕರ್ನಿ, ನೀವು ಬರ್ರಿ.
ಆಕಿಗೆ ತಲಿ ಬಾಳ ಹೊಡ್ಯಾಕತೈತಿ, ವಾ ಮಕ್ಕೋತಾಳಂತ, ಹೋಗ್ಲಿ ಬಿಡ. ಇವ ಆ.
ಇರ್ಬಿ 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 ನೋಡ್ರಲ್ಲೇ. ಹ್ಞೂ ಆತ್ ಬಂದೆ. ಎಲ್ಲಾರು ಅಲ್ಲೇ ಕುಂತೀರನ? ಹ್ಞೂ ಅಕ್ಕ, ಮತ್ತೆ ತಲೆ ಭಾಳ ಹೊಡ್ಯಾತಿ ಅಂದ್ರಿ. ಹಾಂ, ತಲೆ ಭಾಳ ಹೊಡ್ಯಾತಿ, ಒಟ್ಟು ಜಂಡು ಬಚ್ಕೊಂಡೆ ಜಂಡು ಬಚ್ಕೊಂಡು ಇದು ಮಾಡೋದು, ಮತ್ತೇನು ಮಾಡೋದು? ಹೌದಿಲ್ಲ, ಬಂದ್ ನಡಿ. ಅಲ್ಲ, ಬಾಯಿ ಮುಚ್ಕೊಂಡು ಇರಕ್ಕಾಗಲ್ಲನ್ರಿ?
ಅಲ್ಲ ಮರೆ, ನೀನ ಅಂದಿಲ್ಲ ತಲಿ ಹೊಡ್ಯಾಕತೈತಿ ಹೋಗಂದ್ ಹಿಂದಿ ಅಂತೇಳಿ.
ನಿಮ್ಗದೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ತಲೆ ಹೊಡ್ಯಾಕತ್ತೈತೆ ಅಂತ ಹೋಗನ್ನತ್ತೈತೆ. ಅಲ್ರಿ, ಬಾಯಿ ಮುಚ್ಕೊಂಡು ಇರೋದು ಬಿಟ್ಟು ನಿಮ್ದೊಂದು ತಕತಿ ತಗ. ಅಲ್ರಿ, ನಾ ಏನು ತಂದಾಳಂತ ತಡ್ರಿ. ಸರಿ ಸರಿ, ಏನು ತಂದಾಳ ನೋಡ್ತೀನಿ. ಎಷ್ಟೊತ್ತು ಮಾಡ್ತಾನ ನೋಡ, ದೌಡ್ ಬಾರ್ಲಾ ದೇವು ದೇವು. ಅವ ನನಗ ನಾಷ್ಟ ಚಲೋ ಆತ್, ತುಂಬ ಕಾಲೇಜಿಗೆ ಲೇಟ್ ಆತ್. ಏ ನಿನಗಲ್ಲ, ನನ್ನ ಮಗ್ಗ ನನ್ನ ಮಗ್ ಮಾಡ್ಕೊಂಡ್ ಬಂದೀನಿ. ಅಲ್ಲಿ ಒಳಗೆ ಹೋಗಲ್, ನಿಮ್ಮ ಅತ್ತಿಗೆ ಮಾಡಾಕತ್ತಾಳ, ಯಾಡ್ ಹಾಕೊಂಡ್ ತಿನ್ನೋಗ. ಆಹಾ, ಮಗ ಬಂದ ತಕ್ಷಣ ಮಗಳ ನೆನಪೇ ಇರಂಗಿಲ್ಲ. ಏ ನಿನ್ ಮಗ್ಗ ಏನಲ್ಲಿ ಹೋಗಿ ಹೆಂಡತಿ ಕಡೆ ಮಾತಾಡಿ ತಗೊಂಡು ಹಾಕೊಂಡು ಪ್ರೀತಿಯಿಂದ ಇಬ್ರು ಗಂಡ ಹೆಂಡತಿ ಒಬ್ರಿಗೊಬ್ರು ಅಂತೂ ತಿನ್ನಿಸ್ಕೊಂತಾರ ಬಿಡ. ನೀ ಅದಕ್ಕೆ ನಡಕ್ ಕಬಾಬಿ ಅಡ್ಡಿಗತಿ ಹೊಕ್ಕಿ, ಇದನ್ನ ನನಗೆ ಕೊಡು. ಬಾಯ್ ಕೊಟ್ಟೆ ಅಂದ್ರ ನನ್ನ ಮಗ ಹಂಗೇನಿಲ್ಲ, ಹೋಗಿ ತಿನ್ಲಿ, ಯಾರು ಬೇಡ ಅಂದ್ರೆ. ಈಗ ನನ್ನ ಮಗ್ಗ ಅಂತೇಳಿ ಇಷ್ಟಪಟ್ಟು ನಾನ ಕುತ್ಕೊಂಡು ಮಾಡಿರೋದು ಇದನ್ನ ಇವತ್ತು ಗೊತ್ತನ? ಉಳ್ದಿದ್ ಬೇಡ, ಆಕಿ ಬೇಸಾಕ್ ಹೇಳಿ ಬಂದೇನಿ. ನನ್ನ ಮಗ ತಾಲಿಪಟ್ಟಿ ಘನ ಜೀವ ಐತಿ, ಮೊಸರು ತಾಲಿಪಟ್ಟಿಗೆ, ಅದಕ್ಕೆ
ಹ್ಞೂ ಯವ್ವ ಘಮ್ಮನಾತ್ ಬೇ ಯವ್ವ, ಕೊಡ.
ತಪ್ಪ ತಿನ್ನು.
ಹ್ಞೂ ಹ್ಞೂ ಮಸ್ತಾಗ್ಯವ ತಾಲಿಪಟ್ಟಿ. ಅನ್ನದ್ದನ ಹಿಟ್ಟಿಂದ ಬೇ, ಭಾರಿ ರುಚಿ ಆಗೈತಲ್ವೇ?
ಹಿಟ್ಟಿನ ಮಾಡೇನಪ್ಪ, ಅನ್ನದ್ ಮಾಡ್ಲಿಲ್ಲ. ರಾತ್ರಿ ಉಳಿದ ತಂಗಳನ್ನ ಬೇಡ ಅಂತೇಳಿ ಹಿಟ್ಟಿಂದ ಮಾಡೀನಿ.
ಮಸ್ತಾಗ್ಯವ ಯವ್ವ. ಏನ ಅನ್ಬೇ, ನಿನ್ನ ಕೈ ರುಚಿಯಾರ ಭಾಳ ಮಿಸ್ ಮಾಡ್ಕೊಳಕತ್ತೀನಿ ನೋಡು.
ಅದಕ್ಕೆ ಅನ್ಯಪ್ಪ, ರುಚಿ ರುಚಿಯಾಗಿ ಅಡಿಗೆ ಮಾಡಾಕ್ತೀನಿ, ತಿನ್ಕೊಂತ ನನ್ನ ಮಗನ ಮನ್ಯಾಗಿರಪ್ಪ, ಇಲ್ಲೇ ಯಾವ್ದಾರ ಕೆಲಸ ಹುಡುಕು, ಬೆಳಿಗ್ಗೆ ಹೋಗಿ ಸಂಜೆಗೆ ಬರುವಂಗ ಅಂತ ಹೇಳಿದ್ರ ಅಲ್ಲಿ ಹೋಗ್ಕಂಡ್ ಎಸಕ ಯಾಕಂತ ಹೋಗಿಯಪ್ಪ. ಏನ್ ಮಾಡ್ಬೇಕು ನಾನಾರ? ಹ್ಮ್ ಹ್ಮ್ ಏನ್ ಮಾಡೋದು ಹೇಳು. ಎಲ್ಲಿ ತಿನ್, ಏನು ಬಂದಲ್ ಒಟ್ಟ ಯಾವಾಗ ಬರ್ತಾನೆ ಏನಂತೇಳಿ ಜೀವ ನಂದು ಚಡಪಡ್ಸಾಕತ್ತಿತ್ತು ಒಂದಳತಿ. ನಂದು ಬಿಡ ಹೋಗ್ಲಿ ಪಾಪ, ನಿನ್ ಹೆಂಡ್ತರ ಎಷ್ಟು ನೆನಪು ಮಾಡ್ಕೊಂತಿದ್ಲು ಗೊತ್ತನ. ಇನ್ನು ನಾನಾದ್ರ ಹೋಗಿ ಗಿರ್ಜಿ ಮನಿ ಬಕಲಾಗ, ಪಾರಕರ್ ಮನಿ ಬಕಲಾಗ ಅಲ್ಲೊಟ್ಟು ಇಲ್ಲೊಟ್ಟು ಮಾತಾಡ್ಕೊಂತ ಕುಂತ ಅವನ ಕಡೆ ಹೋಗಿದ್ದೆ, ಇವ್ರೊಂದು ಒಟ ಒಟ ಹಚ್ಚಿರ್ತಿದ್ರೆ ಇವ್ರ ಕಡೆ ಮಾತಾಡ್ತಿದ್ದೆ. ಈಗ ಅದೆಲ್ಲ ಮರ್ತೇನೆ, ಒಂದು ಐದು ನಿಮಿಷ ಸುಮ್ಮನೆ ಅದೇ ಅನ್ಕೋ. ಪಾಪ ನೀನ್ ಹೆಂಡತಿಗೆ ನೀನ್ ಯೋಚನೆ ಬಿಟ್ಟು ಬೇರೆ ಯಾವ್ದು ಇಲ್ಲ ಇಲ್ಲಲ್ಲ.
ಹ್ಞೂ ಹೌದು ಬೇವ, ಒಂದು ವಾರ ಇರ್ತೇನಲ್ಲ ಹೆಂಗಿದ್ರು ಯವ್ವ. ನಾಳೆ ನಾನು ಆಕಿ ಇಲ್ಲೇ ಮಡಿಕೇರಿ ಅದು ಹೋಗಿ ಬರ್ಬೇಕಂತ ಮಾಡಿ ಹೋಗಿ ಬರ್ಲೆ. ಚಿಕ್ಕಮಗಳೂರು ಆ ಕಡೆ ಎಲ್ಲ ಒಂದು ಸ್ವಲ್ಪ ಹೋಗಿ ನೋಡ್ಕೊಂಡು ಒಂದು ನಾಲ್ಕು ದಿನ ಅಡ್ಡಾಡಿ ಬರೋಣ ಅಂತ.
ಹೋಗಿ ಬರ್ರಪ್ಪ, ಯಾರು ಬೇಡ ಅಂದ್ರೆ ಹೋಗಿ ಬರ್ರಿ. ಇಬ್ರು ಗಂಡ ಹೆಂಡತಿ ಎಲ್ಲಿ ಹೋಗೇ ಇಲ್ಲಿ ಮದುವೆ ಆದಾಗಿಂದಾನು. ನಾಳೆ ಹೋಗಿ ಬರ್ರಿ. ಇವತ್ತೇನು ಈಗ ನಾಷ್ಟ ಮಾಡಿರಿ ಆತಂದ್ರೆ ಇವತ್ತ ಹೊಂಟು ಬಿಡ್ರಿ.
ಇಲ್ಲ, ಇವತ್ತು ಒಂಚೂರು ಏನೋ ಪ್ಯಾಟಿಗೆ ಹೋಗ್ಬೇಕಂತ, ಆ, ಏನೋ ಡ್ರೆಸ್ ಅದು ತೊಗೋತಾಳಂತ ಒಂದೆರಡು. ಅದಕ್ಕೆ ಇವತ್ತು ಪ್ಯಾಟಿಗೆ ಹೋಗಿ ಡ್ರೆಸ್ ಅದು ತೊಗೊಂಡು ಬರ್ತೀವಿ. ಆಮೇಲೆ ಊರಿಗೆ ಹೋಗಕ್ಕೆ ಏನು ಬೇಕು ತೊಗೊಂಡ್ಬರ್ತೀವಿ. ನಾಳೆ ಬೆಳಗ್ಗೆ ನಸಕ್ನಾಗ ಐದು ಗಂಟೆಗೆ ಬಿಡ್ಬೇಕಂತ ಮಾಡೀವಿ.
ಅಬ್ಬಾ ಅಬ್ಬಾ ಅಬ್ಬಾ, ಏನ್ ಪಾಳ್ಯ, ಯಾವಾಗ ಬಂದಿ?
<laughs> ಮಾವ ನಿನ್ನೆ ಬಂದೆ.
ಆಗ್ಲಪ್ಪ, ಆರಾಮದಿಯಲ್ಲ ಒಟ್ಟ? ಹೆಂಗೈತಿ ಕೆಲಸ?
ಕೆಲಸ ಏನು ಮಾವ, ಯಾವತ್ತು ಒಂದು ಹೆಮ್ಮೆ ಐತಿ, ನಮ್ಮ ದೇಶ ಕಾಯುವಂಥ ಒಂದು ಕೆಲಸ ಹೆಮ್ಮೆ ಐತಿ. ಆದ್ರೂ ಒಂದು ಕಂತ್ ಕತ್ತಿ ಅಲಿಗಿನ ಮ್ಯಾಗ ನಿಂತಂಗ ಒಂದಳತಿ. ಯಾವಾಗ ಏನು ಎತ್ತಂತ ಹೇಳಕ್ ಆಗಂಗಿಲ್ಲ ನೋಡು. ಹಂಗೆ ನಮ್ಮ ಜೀವ ಗ್ಯಾರಂಟಿನೇ ಇರಂಗಿಲ್ಲ ಬಿಡ ಮಾವ. ಆದರೂ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಿವಿ ಅನ್ನೋ ಒಂದು ಖುಷಿ ಅಂತೂ ಇರ್ತತಿ.
ಹಾ ಬಿಡ್ಲಾ, ಹಾಗೆಲ್ಲ ಮಾತಾಡ್ಬೇಡ, ಏನಾಗೋದಿಲ್ಲ. ದೇವ್ರ ಆಶೀರ್ವಾದ ಐತಪ್ಪ. ಮೊನ್ನೆ ಅಷ್ಟು ಅಡ್ಡಾಡಿ ಬಂದ್ರು ನಿನ್ನ ಆರೋಗ್ಯ ಬಿಟ್ಟು ನಾ ಏನು ಕೇಳಿಲ್ಲಪ್ಪ.
ಹಾ ಅಂದಂಗವ ಹೆಂಗಿತ್ತ ಊರ, ಆರಾಮಿತ್ತ? ಗದ್ಲು ಭಾಳ ಅಂತಲ್ ಬೇ ಕಡೆನ?
ಹ್ಞೂ ಗದ್ಲಿತ್ತಪ್ಪ, ಆದ್ರೆ ಏನು ಮಾಡ್ಬೇಕು? ಹೋಗಿ ನಾ ಜಳಕ ಮಾಡಿ ಎಲ್ಲ ದೇವ್ರಿಗೆ ಬೇಡ್ಕೊಂಡು ಮುಂದೆ ಹೋಗ್ಬೇಕಂದ್ವಿ. ಗಿರ್ಜಿ ಮನ್ಯಾಗ ಒಂದು ಸಮಸ್ಯೆ, ಪಾಪ ಕ್ಯೂ ಆರಾಮ ಇದ್ದಿದ್ದಿಲ್ಲ, ಹೊಳ್ಳಿ ಬಂದ್ವಿ. ಇನ್ನೇನು ನೋಡೋಣ ಅಂತೇಳಿ.
ಹೌದನಾ, ಆಗ್ಲಿ ಬಿಡು. ನಾಳೆ ನಾವು ಊರ್ಗುಂಟೆ ಮಾವ, ಬೆಳಗಿನ ಜಾವ ಐದು ಗಂಟೆಗೆ ಬಿಡ್ಬೇಕಂತ ಮಾಡೇವಿ. ಇವತ್ತು ನನ್ನ ದೋಸ್ತಗ ಅವ್ರ ಬಾಡಿಗೆ ಹೊಡಿತಾನವ, ಹೋಗಿ ಹೇಳಿ ಬರ್ಬೇಕಾಯ್ತು ಅವಂಗ.
ಏನ ಬಾಡ್ಗಿ ಕಾರ್ ಹೇಳಕತ್ತೀಯ? ಅಲ್ಲೇ ಸುಳ್ಳು ಮಗನ, ನನ್ನ ಕಾರ್ ಇಲ್ಲನ? ಅಯ್ಯೋ ದೇವ್ರಿ, ಹೆಂಗಿದ್ರು ನಿಂಗೆ ಡ್ರೈವಿಂಗ್ ಚಲೋನ ಬರ್ತೈತಿ, ಚಲೋನ ಹೊಡಿತೀಯಲ್ಲ, ನನ್ನ ಕಾರೇ ತಗೊಂಡು ಹೋಗು. ಎದಕ್ಕೆ ಮಂದಿ ಕಾರ್ನ ಮುನ್ನೂರೈವತ್ತು ಕಿಲೋಮೀಟರ್ ಅವ್ರಿಗೆ ಮತ್ತೆ ಕೊಡ್ಬೇಕು, ಮತ್ತೆ ಅವ್ರಿಗೆ ಡ್ರೈವರ್ ಬತ್ತೆ ಬೇರೆ ಕೊಡ್ಬೇಕು, ಊಟದ ಗಿಟದ್ ನೋಡ್ಬೇಕು. ಬೇಡ, ಅವೆಲ್ಲ ಏನು ಬೇಡ, ನನ್ನ ಕಾರ್ ತಗೊಂಡು ಹೋಗಿ ಆರಾಮ್ ಗಂಡ ಅಂತ ಇಬ್ರು ಹೋಗಿ ಎಂಜಾಯ್ ಮಾಡ್ಕೊಂಡು ಅಡ್ಡಾಡ್ಕೊಂಡ್ ಬರ್ರಿ.
ಬ್ಯಾಡ ಮಾವ, ಮತ್ತು ಏನಾರ ಸರಿ ಅನ್ಸಲ್ಲ ನಿನ್ನ ಕಾರ್ ತೊಗೊಂಡೋದ್ರ.
ಯಾರದು ಏನಾರು ಅನ್ಕೊಳ್ಳೋರು ಸರಿ ಅನ್ಸಂಗಿಲ್ಲ ಅಂತ ಯಾರು ಹೇಳಿದ್ರು? ನನ್ನ ಕಾರ್ ಅದು ಅಡ್ಡಾಡಕ ಇರೋದು, ನನ್ನ ಎಳೆ ನಿನಗೆ ಕೊಡ್ಲಾರ್ದು ಯಾರಿಗೆ ಕೊಡ್ಲಿಲ್ಲ? ತಗೊಂಡೋಗಿ ಏನಾಗಂಗಿಲ್ಲ.
ಆಯ್ತು ಮಾವ, ಹಂಗಾರೆ ಬೆಳಗ್ಗೆ ಹೋಗ್ಬಿಡ್ತೀವಿ.
ಹ್ಮ್ ಹೋಗಿ ಬರ್ರಪ್ಪ. ಅಂದಂಗ ಯಾಕ ನನ್ನ ಹೆಂಡತಿ ಕರ್ಯಾಕ್ ಕಳ್ಸಿದ್ಲು, ಕರ್ಯಾಕ್ ಕಳ್ಸಿದ್ಲು ಅನ್ನಕೇನ, ಮನೆ ಊರಿಗೆ ಹೋಗಿದ್ವಲ್ಲ ಎಲ್ಲಾರು, ಮನ್ಯಾಗ ಎಲ್ಲಾರ್ಗಿ ಒಂದೊಂದು ಗಿಫ್ಟ್ ತಗೊಂಬಂದಿವಿ, ಅದಕ್ಕೆ ಕೊಡಾಕಂತೇಳಿ ಕರ್ದ್ಲು. ಇಲ್ಲಿಗೆ ತಗೊಂಬರ್ಬೇಕಂದೆ, ಮತ್ತೆ ಅಲ್ಲೇ ಎಲ್ಲಾರು ಕುಂತಿರ್ತೇವಲ್ಲ, ಅಷ್ಟ್ರಿಗೂ ಹಂಚಿದ್ರಾತ ಅಂತೇಳಿ ಆಕಿನ ಕರ್ಕೊಂಡೇ ಬರ್ರಿ ಅಂದ್ಲು.
ಹೌದಾ, ಏನ್ ತಂದಿರ್ಲ?
ಏ ಯಾಕ ಸರ್ಪ್ರೈಸ್ ಅದೆಲ್ಲ ಹಂಗೆಲ್ಲ ಹೇಳ್ಬಾರ್ದು, ಬಾ ನೀನು.
ಆಯ್ತಪ್ಪ, ಬರ್ತೇನೆ ತಗೋ. ಮತ್ ನಂಗೆ ಏನ್ ತಗೊಂಬಂದಿರಿ?
ನಿನಗೇನ್ ತರ್ಬೇಕ? ನಿನಗೆ ಏನ್ ತಂದಿಲ್ಲ, ಬರೇ ನಮ್ಮ ಅಕ್ಕಗ, ನಮ್ಮ ಅತ್ತಿಗೆಮ್ಮಗ, ನಮ್ಮ ಅವ್ಗ ಅಷ್ಟೇ, ಮತ್ತೆ ಯಾರಿಲ್ಲ.
ಬಾ ಬಾ ಬಾ, ನಿಮ್ಮ ಅಕ್ಕಗ ಮಗನ್ ಚಿಂತಿ, ಹಾ ನಿನಗ ನಿಮ್ಮ ಅಕ್ಕನ ಚಿಂತಿ, ನಮ್ ಚಿಂತೆ ಮಾಡೋರು ಯಾರು ದಿಕ್ಕಿಲ್ಲ.
ಏ ತಂದನ್ ಬಿಡೋ ತಾಯಿ, ನಿನಗೂ ತಂದನಿ, ನನ್ನ ಮಗಳಿಗೆ ತಂದನಿ, ನಮ್ಮ ಮಾವಗ್ ತಂದನಿ, ಏನ್ ಇವ್ರಿಗೂ ತಂದನಿ. ಬಿಟ್ಟು ಬಂದ್ರು ಕೇಳಿರೇ ನೀವು ನಮ್ಮನ್ನ? ತಂದನ್ ತಗೋ, ನೀನು ಕಾಲೇಜ್ ಮುಗಿಸ್ ಬಾ, ಈಗ ಒಂಟಿಯಲ್ಲಿ ಹೋಗಿ ಬಾ, ಇಲ್ಲ ಅಕ್ಕನ ಕಾಯಿ ಕೊಟ್ಟು ಕಳ್ಸಿರ್ತೇನೆ ನೋಡು.
ಏನ್ ತಂದಿ ಮಾವ?
ನಂಗೆ ಅದೆಲ್ಲ ಗೊತ್ತಾಗಲ್ವಾ, ಆಗಿನ ತಗೊಂಡೋಗಿ ಈ ಚಂದ ಕಾಂತತಿ ಈ ಚಂದ ಕಾಂತತಿ ಅಂತೇಳಿ ಆ ಸುಗಡಿ ಅಲ್ಲಿ ನೆನ್ಪಿಟ್ಕೊಂಡು ಹೇಳಕ್ ಹೋಗ್ಲಿ, ನೀ ಅಕ್ಕನ ಕೈ ಕೊಟ್ಟು ಕಳ್ಸಿರ್ತೇನೆ ನೋಡಿ, ನನಗೂ ನೆನಪಿಲ್ಲವಾ ಏನ್ ತಂದೆ ನಿನ್ಗೆ ಅಂತೇಳಿ.
ಭಾಳ ಅಂದ್ರೆ ಏನಾರ ನಕ್ಲೀಸು ಸರಾಗಿರ ಏನಾರ ತಂದಾಳ ಏನೋ ನಂಗೆ ಗೊತ್ತಿಲ್ಲ.
ಹೌದಾ, ಸರಿ ಆಯ್ತು, ಕೊಟ್ಟು ಕಳ್ಸ್ರಿ ಅವನ ಕೈಯಾಗ. ಬಾರ್ಲಾ ಶಿಲಿಂಗೆ, ತಾಲಿಪಟ್ಟಿ ಮಾಡೇನಿ ಒಂದ್ ಎರಡು ತಿನ್ನ.
ತಾಲಿಪಟ್ಟಿ ಯಾಕ ಬೇಡಕ, ಒಂದು ಚಾ ಒಂದ್ ಬೇಕಾ ಆಮೇಲೆ ಮಾಡ್ಕೊಡೋದು, ಈಗ ಬೇಡ. ತಾಲಿಪಟ್ಟಿ ಅನ್ನಕ್ಕೇನು ಬೆಳಗ್ಗೆ ಈಗ ಬಿಸಿ ಉಪ್ಪಿಟ್ಟು ಮಾಡ್ಕೊಂಡು ಹೊಟ್ಟೆ ತುಂಬ ತಿಂದ್ ಬಂದನಿ.
ಮತ್ತೆ ಹೆಂಗಿತ್ತಪ್ಪ ಊರು ಅಡ್ಡಾಡಿದ್ದೆಲ್ಲ?
ಏ ಅಕ್ಕ, ಏನ್ ನೋಡ್ತಕ್ಕದ್ವಕ್ಕ ಅಲ್ಲಿ ಗುಡಿಗಳು ಕಣ್ಣು ಕುಕ್ಕತಾವ್ ನೋಡ್ಕ ಒಂದ್ ಅಳತಿ ಪಾ. ಒಂದ್ರಾಗೂ ಫೋನ್ ಒಳಗ್ ಬಿಡುದಿಲ್ಲ, ಹಂಗಾಗಿ ನಮ್ಗೆ ಇಡಿಯೋ ಗಿಡಿಯೋ ಮಾಡಕ್ಕಾಗಿಲ್ಲ. ಹೊರಗೆ ನಿಂತ್ ಫೋಟೋ ಹೊಡ್ಕೊಂಡಿದ್ವು, ಅದು ಅದಾವ ತೋರಿಸ್ತೇನಂತ. ಒಂದೊಂದು ಕಂಬ ನೋಡ್ಬೇಕು ನೀನು, ಏ ಯಪ್ಪ ಅದಿರಂತ ಗುಡಿ ತಮಿಳ್ನಾಡಿನ ನೋಡ್ಬೇಕು ನೋಡ್ ಗುಡಿಗಳ್ನ, ಏನ್ ಅದಾವಕ್ಕ ಭಾರಿ ಅದಾವ. ಅದ್ ಯಾವ್ದ ನೆಲ್ಲಿಯಪ್ಪ ಟೆಂಪಲ್ ಅಂತ, ಮಧುರೆ ಮೀನಾಕ್ಷಿ ಗುಡಿಯರ ನೋಡ್ಬೇಕು, ಎರಡು ಕಣ್ಣು ಸಾಲದು. ಅದು ಇದು ಯವ್ವ ರಾಮೇಶ್ವರಂ, ಅದು ಕನ್ಯಾಕುಮಾರಿ ಅವೆಲ್ಲ ನೋಡ್ಬೇಕು ನೀ, ಏನ್ ಅದಾವ ಗೊತ್ತಾ, ಭಾರಿ ಅದಾವಕ್ಕ, ನೋಡ್ತಕ್ಕದ್ದು ಅದಾವ, ಮಸ್ತ್ ಅದಾವ. ಅದೊಂದು ನೋಡಿದ್ವಿ. ಆಮೇಲೆ ಇದು ಕೇರಳ ಅನಂತ ಪದ್ಮನಾಭ ದೇವಸ್ಥಾನ, ಬಂಗಾರದ ಯಕ್ಕ ಒಳಗ ಗೋಪುರ ಗೀಪುರ ಎಲ್ಲ ಬಂಗಾರದ ಗುಡಿ. ಇವ ಅನಂತ ಪದ್ಮನಾಭ ಹಂಗ ಹಿಂಗ ಹಿಂಗ ಮಕ್ಕೊಂಡಾನ, ಹಿಂಗ ಅದ ಸರ್ಪದ ಮೇಲೆ ಮಕ್ಕೊಂಡಿರ್ತಾರಲ್ಲ ಹಂಗ ಮಕ್ಕೊಂಡಾನ. ಕೈಗೆ ಇಂತಿಂತಾವು ಇಷ್ಟು ಉದ್ದ ಐತಿ, ಮೂರ್ ಬಾಗಲ, ಎರಡು ಬಾಗಲ ತೆಗದಾವು, ಒಂದೇ ಬಾಗಲ ಇನ್ನೊಂದ್ ಬಾಗಲ ತೆಗ್ದಿಲ್ಲ. ಏನು ಬಂಗಾರ ಏನ್ ತಾನ ಯಕ್ಕ, ಯವ್ವ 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 ಏನ್ ಹಾಕ್ಯಾರೋ ಯವ್ವ ಹೆಚ್ಚಿಂದ ಬಿಡು. ಅಲ್ಲರ ಒಂದು ಗಾಡಿ ಕಾರಿನ ಚಾವಿ ಒಳಗ್ ಬಿಡುದಿಲ್ಲ, ಎಲ್ಲ ಹೊರಗ ಇಸ್ಕೊಂಡು ಒಳಗ್ ಕಳಿಸ್ತಾರ. ಲುಂಗಿ ಪಂಜಿನೇ ಉಟ್ಕೊಂಡು ಹೋಗ್ಬೇಕು, ಹೆಣ್ಮಕ್ಳು ಸೀರೆನೇ ಉಟ್ಕೊಂಡಿರ್ಬೇಕು. ಆಮೇಲೆ ಅಂತಿಂತ ಅರ್ಬಿ ಹಾಕೊಂಡಿದ್ದೆ ಅಂದ್ರೆ ಒಳಗ್ ಬಿಟ್ಕೊಳ್ಳೋದಿಲ್ಲ. ಏನೋ ಯಪ್ಪ ಇವ ಹೆಣ್ಸೂರು ಏನಾರ ಪ್ಯಾಂಟು ಹಿಂಗೆ ಹಾಕೊಂಡು ಹೋದ್ರೆ ಹೊಲ ಅಲವ ಇಲ್ಲ. ಅಲ್ಲಿ ಹೆಣ್ಮಕ್ಳನ್ನ ಅಷ್ಟವಾಗ ಗಂಧ ಹಚ್ಕೊಂಡು ಎಂತ ಚಂದ ಲಂಗ ಜಂಪರ್ ಹಾಕೊಂಡು ಏನ್ ಹುಡುಗ್ಯಾರಕ್ಕ, ಏ ನೋಡ್ತಕ್ಕದಿತ್ತು ಬಿಡ ಅಕ್ಕ. ಆತಂದ್ರ ಹೆಂಗಿದ್ರು ನಮ್ಮ ಅತ್ತಿಗೆಮ್ಮನ ಹೋಗ್ಬೇಕನ್ನತ್ತಿದ್ಲಿ ಈಗ. ನಮ್ಮ ಅತ್ತಿಗೆಮ್ಮ, ನಮ್ಮ ಅಣ್ಣ, ನೀನು, ಮಾವ ಒಂದ್ಸಲ ಹೋಗಿ ಬಂದ್ಬಿಟ್ರಂತೆ. ನಾನು ನೋಡ್ಬೇಕು ಜೀವನದಾಗ ಒಮ್ಮೆ ಅವನ್ನ ಕರೇನ.
ನೋಡಂತಡೆಪ್ಪ ಎಲ್ಲಕೈತಿ, ಮೊನ್ನೆರ ಹೋಗಿ ಬಂದ ಸಾಕಾಗೈತಿ. ರೊಕ್ಕೊಂದ್ ಬೇಕಲ್ಲ ಹಂಗ ಅಂದ ತಕ್ಷಣ ಎಲ್ಲದಕ್ಕೂ ಎದ್ದು ಬಿಡಕತ್ತೇನು. ಆ ಕಮ್ಸೆ ಕಮ್ ಅಂದ್ರು ಎಲ್ಲ ಅಡ್ಡಾಡಿ ನೋಡ್ಕೊಂಡ್ ಬಂದೇವು ಅಂದ್ರೆ ಈಗ ನಿಮ್ಮಿಬ್ರಿಗೆ ಎಷ್ಟು ಖರ್ಚಾತ?
ನಮ್ದು ಮೂರೊತ್ತು ಹೊರಗೆ ತಿನ್ನೋದಲ್ಲಕ್ಕ. ಆಮೇಲೆ ತುಟ್ಟಿ ಬಾಳುವ ಅಲ್ಲಿ ಗುಡಿ ಒಳಗೆ ಎಲ್ಲದಕ್ಕೂ ರೊಕ್ಕ. ಅಯ್ಯೋ ಸ್ಪೆಷಲ್ ಎಂಟ್ರಿಗೆ ನೂರ್ ನೂರು, ಅದು ಏನು ಏನು ಮಾತೆತ್ತಿದ್ರು ರೊಕ್ಕ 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 ಎಲ್ಲಾ ಕಡೆ ರೊಕ್ಕಕ್ಕ. ಹಂಗಾಗಿ ನಮ್ಗೆ ಕಮ್ಸೆ ಕಮ್ಮಿ ಅಂದ್ರೆ ಇಬ್ಬರಿಗೆ ಗಂಡ ಹೆಂಡತಿಗೆ ಒಂದ್ ಐದು ಸಾವಿರ ಹೋಗಿರ್ಬೇಕು, ಅಷ್ಟು ಖರ್ಚಾಗೈತಿ ಪೆಟ್ರೋಲ್ಗೆ. ಆಮೇಲೆ ಅಲ್ಲಿ ಬಿಸಿಲಿಗೆ ಎ ಸಿ ಹಾಕೊಂಡ ಕಾರ್ ಹೊಡ್ದನಿ.
ಹೌದಾ? ಮತ್ ನಾವಿಷ್ಟು ಮಂದಿ ಹೋದ್ರೆ ಏಟು ಒಂದ್ ಲಕ್ಷ ರೂಪಾಯಿನ ಬೇಕಾ ಏನೋ?
ಅಡಿಗೆ ಮಾಡ್ಕೊಂತವ್ರಕ್ಕ ನಿಮ್ಗೆ ಬೇಕಂದ್ರೆ ನೀರಂತೂ ಅಲ್ಲಿ ಇಲ್ಲಿ ಹರಿತಿರ್ತಾವ, ಅಲ್ಲೆಲ್ಲಾರ ಮತ್ತೆ ನಿಂದ್ರಸದೈತಿ. ಒಟ್ಟು ಏನಾರ ಅಡಿಗೆ ಮಾಡ್ಕೊಂಡು ಹೊಸ ಮನಿಯಿಂದ ರೊಟ್ಟಿ ಪಟ್ಟಿ ಕಟ್ಕೊಂಡು ಹೋದ್ರಿ ಅಂದ್ರ ಊಟದ ಒಂಚೂರು ಕಡೆಲಾಕತ್ ನೋಡು. ಶರವಣ ಹೋಟೆಲ್ ಅಂತ ಐತಲ್ಲಿ, ಅಲ್ಲಿ ಉಂಡ್ರಿ, ಊಟ ರುಚಿ ಇರ್ತೈತಿ, ಹಂಗ ಉಂಡ್ರು. ಇಲ್ಲಪ್ಪ ಅಂದ್ರೆ ಮನೆಯಿಂದ ಕಟ್ಕೊಂಡು ಹೋಗ್ಬಿಡ್ರಿ. ನಾವಿರೋದು ಇಬ್ರು ಗಂಡ ಐತಿ, ಎಲ್ಲಿ ನಿಂದ್ರಿಸಿ ನಿಂದ್ರಿಸಿ ಅಡಿಗೆ ಮಾಡ್ಕೊಳಕ್ ಹೋಗೋಣಕ್ಕ. ಅದಕ್ಕೆ ನಾನು ಅದೆಲ್ಲ ಏನ್ ಮಾಡಕ್ ಹೋಗ್ಲಿಲ್ಲ, ನಿಂದ್ರಿಸಿ ಅಡಿಗೆ ಗಿಡಿಗೆ ಮಾಡ್ಕೊಲಿಲ್ಲ. ಹಾ
ಆಯ್ತು ತೋರಪ್ಪ, ನೋಡೋಣ ನೋಡ ಹಣೆ ಬಾರ ಇತ್ತಪ್ಪ ಅಂತಂದ್ರೆ ಹೋಗಿ ಬರ್ನಂತ, ಅದಕ್ಕೆ ಏನಾಗದೈತಿ.
ಹಾ ಈಗ ಬಾ ಅಕ್ಕ, ಕರದ್ಲಕ್ಕಿ ಮತ್ತ ಏಳು ಎಷ್ಟೊತ್ತ ತಿನ್ನ ಬರ್ಲಿಲ್ಲಲ್ರಿ ಅಂತ ಅದಕ್ಕೆ.